ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಒಂದು ಸಮಸ್ಯೆ ಅಂತ ಹೇಳಿದ್ನಲ್ಲ, ಒಬ್ಬರು ಅಮೌಂಟ್ ಕೊಡಬೇಕಾಗಿತ್ತು ನನಗೆ, ಅದು ದೊಡ್ಡ ಅಮೌಂಟು. ನಾನು ಎಲ್ಲ ಥರ ಹತ್ರ ಫೈಟ್ ಮಾಡಿದೆ. 12 ವಾರದಲ್ಲಿ ನಿಂದು ದುಡ್ಡು ನಿನ್ಗೆ ಏನು ಕೊಡಬೇಕು ಪ್ರತಿ ಅಮೌಂಟು ನಿನಗೆ ಬಂದು ಸೇರುತ್ತೆ ವಿತ್ ಇಂಟ್ರೆಸ್ಟ್ ಸಮೇತ ಅಂತ ಹೇಳಿದ್ರು. ಅದು ಮಿರಾಕಲ್ ಥರ ನನಗೆ 12 ವಾರಕ್ಕೆ ಇಂಟ್ರೆಸ್ಟ್ ಸಮೇತ ನಂದು ದುಡ್ಡು ನನ್ನ ಕೈ ಸೇರಿತು.
ಗುರು ಸಾರ್ವಭೌಮಂ ಗುರು ರಾಘವೇಂದ್ರಂ.
ಆ್ಯಕ್ಚುಲಿ ನಾನು ಒಂದು ಮುಸ್ಲಿಮ್ಸ್ ಹೆಣ್ಣು ಮಗಳಾಗಿದ್ದು ನಾನು ಹಿಂದೂ ಸೇವೆನೋ ಹಿಂದೂ ದೇವರ ಸೇವೆನೋ ಮಾಡ್ತೀನಿ. ನನಗೆ ತುಂಬ ಅಂದರೆ ಅದು ಪರ್ಸ್ನಲ್ ಆಗಿ ಹೇಳ್ಕೊಳಕ್ಕಾಗಲ್ಲ, ತುಂಬ ಕಷ್ಟಗಳಿದ್ವು. ಅಂಥ ಕಷ್ಟಗಳಲ್ಲಿ ನನಗೆ ರಾಯರು ನಾನು ಕಣ್ಣೀರು ಹಾಕ್ಕೊಂಡು ರಸ್ತೆಯಲ್ಲಿ ನನ್ನ ಗಾಡೀಲಿ ಹೋಗ್ತಾ ಇರಬೇಕಾದ್ರೂ ನಾನು ಹತ್ಕೊಂಡು ರಾಯರೇ ನನಗೆ ಇಲ್ವಾ ನೀವು ಅಂತ ಹೇಳ್ಕೊಂಡಾಗ್ಲೂ ನನಗೆ ಅವರು ನನಗೆ ಗೊತ್ತಿಲ್ಲ ಹಾಗೆ ನನಗೆ ಮಿರಾಕಲ್ ಆಗೋ ಥರ ನನಗೆ ಒಂದು ದಾರಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ನಾನು ಈ ರಾಯರ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ, ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಅವರನ್ನು ನಂಬಿದವರು ಯಾವತ್ತೂ ಮೋಸ ಹೋಗೋಕ್ಕಂತೂ ಆಗಲ್ಲ.
ನಿವಾರಣ ಪರಮ ಪುನೀತಂ ಮಂತ್ರಾಕ್ಷತೆವರ ಸುಂದರ ಯತಿವರ ಕರುಣಿಸಿ ಕಾಯುವ ಪರಮ ಕೃಪಾಕರ ರಾಘವೇಂದ್ರಂ.
ನಮ್ಮದು ಹಾಸನ ಹತ್ರ ಸಕಲೇಶ್ಪುರ ಹತ್ರ ಬಾಳುಪೇಟೆ ಅಂತ. ಸೊ ಅಲ್ಲಿಂದ ಬಂದಿರೋದು ನಾವು. ಇನ್ಸ್ಟಾಗ್ರಾಮಲ್ಲಿ ತುಂಬ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ವಿ. ಎಲ್ಲರೂ ಇಲ್ಲಿ ಬಂದು ಒಳ್ಳೇದಾಗಿದೆ, ಕಾಯಿ ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟೋದ್ರೆ ಒಳ್ಳೇದಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಸೊ ಅದನ್ನೆಲ್ಲ ನೋಡಿ ನಾವೂ ಒಂದ್ಸಲ ಹೋಗೋಣ, ನೋಡೋಣ, ಭೇಟಿ ನೀಡೋಣ ಅಂತ ಹೇಳಿ ಇದು ಫಸ್ಟ್ ಟೈಮ್ ಬಂದಿದ್ದೀವಿ. ಇಲ್ಲಿ ಬಂದಿರೋ ಜನಗಳನ್ನ ನೋಡ್ಬಿಟ್ಟು ನಮಗೆ ಲೈಕ್ ಒಂಥರ ಪಾಸಿಟಿವ್ ಫೀಲ್ ಆಗ್ತಾ ಇದೆ. ಇಷ್ಟೊಂದು ಜನ ಬಂದಿದಾರಲ್ಲ, ಲೈಕ್ ಬರ್ತಾ ಇದ್ದಾರೆ ಇಷ್ಟೊಂದು ಜನ ಅಂತ ಅಂದ್ರೆ ಅಲ್ಲಿ ಏನೋ ಒಂದು ಒಳ್ಳೇದಿದೆ ಅಂತಾನೆ ಎಲ್ಲ ಇಷ್ಟು ಜನ ಬರ್ತಾರೆ. ಸೊ ಖುಷಿಯಿಂದ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ 21 ವೀಕ್ಸ್ ಬರಕ್ಕೆ ಹೇಳಿ, ಅಂದರೆ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ, ಆರತಿ, ತುಪ್ಪದ ಆರತಿ ಮಾಡಬೇಕು ಅಂತ ಹೇಳಿ. ಇದು ಫಸ್ಟ್ ಟೈಮ್. ಇನ್ನು ಅಂದರೆ ನಮ್ಮದು ದೂರ ದೂರದಿಂದ ಬರಬೇಕಲ್ಲ ಅಂತ ಹೇಳಿ ಇನ್ನು 3 ಟೈಮ್ಸ್ ಬರೋದಕ್ಕೆ ಅಂತ ಹೇಳಿದ್ದಾರೆ. ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ರಾಯರನ್ನ ನಂಬಿದ್ದೀವಿ, ಒಳ್ಳೇದಾಗತ್ತೆ ಅನ್ಕೊಂಡು ಬರ್ತಾ ಇದ್ದೀವಿ. Thank.
ವಾರದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ. ನಮ್ದು ಇದು 11ನೇ ವಾರ. ಚೆನ್ನಾಗಿದೆ. ನಾನು ಒಂದ್ಸಲ ನಾನು ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ಬಂದ್ವಿ. ನಾನು ಲೇಟ್, ನನ್ನ ಹಸ್ಬೆಂಡ್ ತುಂಬ ಇಂಪಾರ್ಟೆಂಟ್ ವರ್ಕ್ ಇತ್ತು, ನಾನು ಹೋಗ್ತೀನಿ ಅಂತ ಅಂದರು. ಸರಿ, ನಾನು ಹೋದೆ ಅರ್ಧ ದೂರಕ್ಕೆ. ಮತ್ತೆ ನನ್ನ ಫ್ರೆಂಡ್ ಒಬ್ಳು ಫೋನ್ ಮಾಡಿದ್ಲು, ನಾನು ಬರ್ತಾ ಇದ್ದೀನಿ ನೀನು ಅಲ್ಲೇ ಇರು ಅಂತ. ಅವಳಿಗೆ ನಾನು ಬಿಫೋರ್ ಹೇಳಿದ್ದೆ ನಾನು ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಸೊ ನಾನು ಮತ್ತೆ ಬಂದು ಮತ್ತೆ ಇಲ್ಲಿಗೆ ಬಂದು ಕಾಯಿ ಕಟ್ಟಿದ್ದು. ಏನೋ ಒಂದು ನಂಬಿಕೆ, ದೇವರೇ ಕರ್ಸ್ಕೊಂಡು ಕಟ್ಸ್ಕೊಂಡಿರೋದು ಅನ್ನೋದು ಒಂದು ನಂಬಿಕೆ. ಇಲ್ಲಿಗೆ ಬಂದಮೇಲೆ ಒಳ್ಳೇದಾಗಿರೋದಕ್ಕೆ ಅನ್ನೋದ್ಕಿಂತ ನಮ್ಮ ಮನೇಲಿ ಪಾಸಿಟಿವ್ ಎನರ್ಜಿ ಅಂತೂ ಒಂದು ಖಂಡಿತ ಬಂದಿದೆ. ನಾನು ರಾಯರನ್ನ ತುಂಬ ಒಂದು ವರ್ಷ 2 ವರ್ಷದಿಂದ ತುಂಬ ನಂಬ್ತೀನಿ. ಯಾವ ಥರ ಅಂದರೆ ರಾಯರು ನನ್ನ ಜೊತೆಲೇ ಇದ್ದಾರೇನೋ ಅನ್ನೋ ಅಷ್ಟು. ನಾನು ಯಾವುದೇ ಒಳ್ಳೇದಿರಲಿ ಕೆಟ್ಟದಿದ್ರೂ ಇದನ್ನ ಒಳ್ಳೆ ಯಾವ್ದಾರ ಕೆಟ್ಟದ ಸಮಸ್ಯೆ ಆದರೂ ಕೂಡ ನನ್ಗೆ ಮೊದಲು ಏನಾದರೂ ಒಂದು ಆಯ್ತದೆ ಅಂದರೆ ಒಂಥರ ಏನೋ ಬಾಡಿಲಿ ಒಂಥರ ನಡ್ಕ ಸ್ಟಾರ್ಟ್ ಆಗೋದು, ಭಯ ಸ್ಟಾರ್ಟ್ ಆಗೋದು. ಇವಾಗ ಆ ಥರ ಇಲ್ಲ. ಏನೇ ಒಂದಾದ್ರೂ ಬಿಡು, ಇದು ಒಂದು ಯಾವುದೇ ಎಲ್ಲರಿಗೂ ಬರೋ ಪ್ರಾಬ್ಲಮ್ ನನಗೂ ಬಂದಿದೆ, ಏನೋ ಒಂದು ಸಾಲ್ವ್ ಆಗುತ್ತೆ, ಒಂದು ಸ್ವಲ್ಪ ದಿನ ಇರುತ್ತೆ, ಬೇಜಾರಿರುತ್ತೆ, ಮತ್ತೆ ಸಾಲ್ವ್ ಆಗುತ್ತೆ ಅನ್ನೋದು ಒಂದು ಪಾಸಿಟಿವ್ ಎನರ್ಜಿ ಬಾಡಿಲಿ ಬಂದಿದೆ. ಸೊ ಎಷ್ಟೇ ಕಷ್ಟ ಬಂದರೂ ನಾನು ಈಗ ಯಾವುದಕ್ಕೂ ಎದ್ರಲ್ಲ. ರಾಯರ್ ನನ್ನ ಜೊತೆ ಇದ್ದಾರೆ, ಏನೋ ಒಂದು ಒಳ್ಳೇದು ಕರ್ಕೊಂಡು ಹೋಗ್ತಾರೆ. ಕೆಟ್ಟದಾಗೋದಕ್ಕಂತೂ ಚಾನ್ಸೇ ಇಲ್ಲ. ನಾನು ಅದಕ್ಕೆ ನಾನೇ ಸಾಕ್ಷಿ. ನಾವು ಒಂದ್ ಕಡೆ ಸೈಡ್ ನಾನು ಮನೆಗೋಸ್ಕರನೇ ಬಂದಿದ್ದು. ಒಂದ್ ಎರಡು ಕಡೆ ನಮ್ದು ಸೈಟ್ಸ್ ನಾವು ತಗೊಂಡ್ವಿ, ನೋಡ್ತಾ ಇದ್ವಿ. ಅವಾಗ ಅದು ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಗೊತ್ತಾಯ್ತು. ಆಗಿಲ್ಲ ಅನ್ನೋ ಬೇಜಾರ್ಕಿಂತ ಡಾಕ್ಯುಮೆಂಟ್ ಸರಿ ಇಲ್ಲ ಬಿಡು, ಒಳ್ಳೇದೇ ಆಯ್ತು ಅನ್ನೋದೊಂದು ಅನ್ನೋದು ಬಂದು ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಫ್ಯೂಚರಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದಂತೂ ಒಂದು ಪಾಸಿಟಿವ್ ಎನರ್ಜಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಮಗೆ ಒಂದು ನಂಬಿಕೆ ಇರಬೇಕು, ಅದಾಗುತ್ತೆ ಅನ್ನೋ ನಂಬಿಕೆ ಇದ್ದು ಒಳ್ಳೆ ನಂಬಿಕೆಯಲ್ಲಿ ಮಾಡಿದರೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋದು ನನ್ನಿದು.
ತೃಪ್ತಾತಿ ಭಕ್ತೌಘ ಕಾಮ್ಯಾರ್ಥದಾತರ್ಭವಾಂಭೋಧಿ ಪಾರಂಗತ ಪ್ರಾಜ್ಞಭೋ.
ಒಂದು ಸಮಸ್ಯೆ ಅಂತ ಹೇಳಿದ್ನಲ್ಲ, ಒಬ್ಬರು ಅಮೌಂಟ್ ಕೊಡಬೇಕಾಗಿತ್ತು ನನಗೆ, ಅದು ದೊಡ್ಡ ಅಮೌಂಟು. ನಾನು ಎಲ್ಲ ಥರ ಫೈಟ್ ಮಾಡಿದೆ. ನರಸಿಂಹಚಾರಿ ಅವರು ಹೇಳಿದರು, ಏನು ತಲೆ ಕೆಡಿಸ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ, ನೀನು 21 ವಾರ ಮಾಡ್ತಾ ಇರೋ, ಅದೇ 12 ವಾರದಲ್ಲಿ ನಿಂದು ದುಡ್ಡು ನಿನ್ಗೆ ಏನು ಕೊಡಬೇಕು ಪ್ರತಿ ಅಮೌಂಟು ನಿನಗೆ ಬಂದು ಸೇರುತ್ತೆ ವಿತ್ ಇಂಟ್ರೆಸ್ಟ್ ಸಮೇತ ಅಂತ ಹೇಳಿದ್ರು. ಅದು ಮಿರಾಕಲ್ ಥರ ನನಗೆ 12 ವಾರಕ್ಕೆ ಇಂಟ್ರೆಸ್ಟ್ ಸಮೇತ ನಂದು ದುಡ್ಡು ನನ್ನ ಕೈ ಸೇರಿತು. ಹಾಗಾಗಿ ನನಗೆ ಅವತ್ತು ತುಂಬ ಖುಷಿ ಆಯಿತು. ರಾಯರು ಹೇಳಿದ್ದು ಮಿರಾಕಲ್ ಥರ ಆಯ್ತಲ್ವ, ನಂದು 21 ವಾರ ಇದೆ, ಇನ್ನೂ ಎಲ್ಲೋ ಮುಗಿಯೋದಿತ್ತು, ಅಷ್ಟೊತ್ತು ಒಳಗಡೆ ನಂದು ಅಮೌಂಟ್ ಎಲ್ಲ ಸೆಟ್ಲ್ಮೆಂಟ್ ಆಯಿತು. ಈಗ ಎರಡನೇದು ಕಾಯಿ ಸಂಕಲ್ಪ ಆಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಆದರೆ ಈ ಮೀಡಿಯಾ ಮುಂದೆ ನಾನು ಹೇಳಬಾರ್ದು, ಅದು ಮುಗಿದ ಮೇಲೆ ಹೇಳಬೇಕು. ಇನ್ನೊಂದು ವಾರ ಇದೆ, ನೆಕ್ಸ್ಟ್ ವಾರ ಇದೆ, 21 ವಾರ ಮುಗಿಯೋದಕ್ಕೆ. ಅಷ್ಟೊತ್ತಿಗೆ ಅದು ನನಗೆ ಕ್ಲಿಯರ್ ಆಗುತ್ತೆ ಅಂದ್ಕೊಂಡಿದ್ದೀನಿ.